ಜೈ ಹಿಂದ್ ಸ್ನೇಹಿತರೆ, ಮುಂಬರುವಂತಹ TET ಮತ್ತು CET ಪರೀಕ್ಷೆಗೋಸ್ಕರ ಸಮಾಜ ವಿಜ್ಞಾನದ ಪ್ರಮುಖ 100 ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೀವಿ. ಈ ಒಂದು ವಿಡಿಯೋದಲ್ಲಿ ನೇರ ಪ್ರಶ್ನೆಗೆ ನೇರ ಉತ್ತರ ಇರುತ್ತೆ. ಇದು ವಿಶೇಷವಾಗಿ NCERTಯ 7ನೇ ತರಗತಿಯ ಹಿಸ್ಟರಿ ಕ್ವಶನ್ಗಳನ್ನು ತಗೊಂಡು ಬಂದಿದ್ವಿ. ಪ್ರತಿ ಪ್ರಶ್ನೆ ಕೂಡ ಅನೇಕ ಪರೀಕ್ಷೆಗಳಲ್ಲಿ ಪದೇ ಪದೇ ರಿಪೀಟೆಡ್ ಆಗಿ ಬರುವಂಥ ಪ್ರಶ್ನೆಗಳಾಗಿದ್ದು, ಕಂಪ್ಲೀಟ್ ಆಗಿ ಸೋಷಿಯಲ್ ಸೈನ್ಸ್ನ 100 ಕ್ವಶನ್ಗಳನ್ನು ಒಂದು 7th NCERT 7th ಕ್ಲಾಸನ್ನು ಇಲ್ಲಿ ಕವರ್ ಮಾಡಿದ್ವಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ನೇರ ಪ್ರಶ್ನೆಗೆ ನೇರ ಉತ್ತರ ಇರುತ್ತೆ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಕಾರ್ಟೋಗ್ರಾಫರ್ ಅಂದರೆ ಒಬ್ಬ ಯಾವುದನ್ನು ತಯಾರಿಸುವ ವ್ಯಕ್ತಿ? ಸೊ ಕಾರ್ಟೋಗ್ರಾಫರ್ ಅಂದರೆ ಆತ ನಕ್ಷೆಗಳನ್ನು ತಯಾರಿಸುವ ವ್ಯಕ್ತಿ. ನಕ್ಷೆಗಳನ್ನು ತಯಾರಿಸುವ ವ್ಯಕ್ತಿಗೆ ಕಾರ್ಟೋಗ್ರಾಫರ್ ಅಂತ ಕರೀತಾರೆ. ಉಪಖಂಡದ ಭೌಗೋಳಿಕತೆಯನ್ನು ವಿವರಿಸಲು ಬಾಬರ್ ಯಾವ ಶತಮಾನದಲ್ಲಿ ಹಿಂದೂಸ್ತಾನ್ ಅನ್ನುವಂಥ ಪದವನ್ನು ಬಳಸ್ತಾನೆ? ನೋಡಿ, ಸೊ ಹಿಂದೂಸ್ತಾನ್ ಅನ್ನುವಂಥ ಪದವನ್ನು ಬಳಸಿದ್ದು ಯಾರು ಕೇಳಿದ್ರೆ ಬಾಬರ್. ಯಾವ ಶತಮಾನದಲ್ಲಿ ಕೇಳಿದ್ರೆ 16ನೇ ಶತಮಾನದಲ್ಲಿ. ಯಾಕೆ ಬಳಸ್ದ ಕೇಳಿದ್ರೆ ಉಪಖಂಡದ ಭೌಗೋಳಿಕತೆಯನ್ನು ವಿವರಿಸಲು. ಅಂದರೆ ಭಾರತ ಉಪಖಂಡ, ಸಬ್ ಕಾಂಟಿನೆಂಟ್ ಇತ್ತಲ್ಲ, ಭಾರತವನ್ನು ಒಂದು ಸಬ್ ಕಾಂಟಿನೆಂಟ್ ಅಂತ ಕರಿತೀವಿ. ಸೊ ಈ ಸಬ್ ಕಾಂಟಿನೆಂಟ್ನ ಭೌಗೋಳಿಕತೆಯನ್ನು ವಿವರಿಸೋದಕ್ಕೆ ಬಾಬರ್ ಇದನ್ನಲ್ಲ, ಈತ ಹಿಂದೂಸ್ತಾನ್ ಎನ್ನುವಂಥ ಪದವನ್ನು ಬಳಸ್ತಾನೆ. ಯಾವ ಅವಧಿಯಲ್ಲಿ ಪಠ್ಯ ದಾಖಲೆಗಳು ಸಂಖ್ಯೆ ಮತ್ತು ವೈವಿಧ್ಯತೆಯ ನಾಟಕೀಯವಾಗಿ ಹೆಚ್ಚಾಯಿತು? ಪಠ್ಯ ದಾಖಲೆಗಳ ಸಂಖ್ಯೆ ಮತ್ತು ವೈವಿಧ್ಯತೆಯು ನಾಟಕೀಯವಾಗಿ ಹೆಚ್ಚಾಗಿದ್ದು ಯಾವ ಅವಧಿಯಲ್ಲಿ ಕೇಳಿದ್ರೆ ಕ್ರಿಸ್ತಶಕ 700ರಿಂದ 1750ರ ಅವಧಿಯಲ್ಲಿ. Option D is the right answer. ಯಾವ ರೀತಿಯ ಜನರು ಹಸ್ತಪ್ರತಿಗಳನ್ನು ಸಂಗ್ರಹಿಸ್ತಾ ಇದ್ರು? ಹಸ್ತಪ್ರತಿಗಳನ್ನು ಸಂಗ್ರಹಿಸ್ತಾ ಇರುವಂಥ ಜನಾಂಗ ಯಾರು ಕೇಳಿದ್ರೆ ಶ್ರೀಮಂತ ಜನರು. ಇವರು ಹಸ್ತಪ್ರತಿಗಳ ಸಂಗ್ರಹವನ್ನು ಮಾಡ್ತಾ ಇದ್ರು. ಹಸ್ತಪ್ರತಿಗಳ ಸಂಗ್ರಹ ಮಾಡ್ತಾ ಇದ್ರು. ಯಾವ ಶತಮಾನದಲ್ಲಿ ಕ್ಷತ್ರಿಯ ಎಂಬ ಪದವನ್ನು ಸಾಮಾನ್ಯವಾಗಿ ಯೋಧರ ಗುಂಪಿಗೆ ಅನ್ವಯಿಸಲಾಯಿತು? ಸರಿಯಾದ ಉತ್ತರ 8ನೇ ಮತ್ತು 14ನೇ ಶತಮಾನದ ನಡುವೆ ಕ್ಷತ್ರಿಯ ಎನ್ನುವ ಪದ ಯೋಧ, ಸೈನಿಕ ಎನ್ನುವಂಥ ಅರ್ಥಕ್ಕೆ ಅನ್ವಯಿಸಲಾಯಿತು. ಪ್ರಸ್ತುತ ಬಂಗಾಳ ಪ್ರದೇಶದಲ್ಲಿ 14ನೇ ಶತಮಾನದಲ್ಲಿ ಯಾವ ಭಾಷೆಯನ್ನು ಮಾತನಾಡಲಾಗ್ತಾ ಇತ್ತು? ಸರಿಯಾದ ಉತ್ತರ ಆಪ್ಷನ್ ಬಿ ಗೌರಿ ಭಾಷೆ. ಗೌರಿ ಭಾಷೆಯನ್ನು ಮಾತಾಡ್ತಾ ಇದ್ರು. ಮುಸ್ಲಿಮರ ಪವಿತ್ರ ಗ್ರಂಥ ಯಾವುದು? ಈಸಿಯಾಗಿರೋ ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕುರಾನ್. ಆರಂಭಿಕ ಮುಸ್ಲಿಂ ನಾಯಕರ ಅಧಿಕಾರವನ್ನು ಯಾರು ಒಪ್ಪಿಕೊಂಡರು? ಸರಿಯಾದ ಉತ್ತರ ಆಪ್ಷನ್ ಎ ಸುನ್ನಿಗಳು ಮೊದಲಿಗೆ ಒಪ್ಪಿಕೊಂಡಿದ್ದು. ಉಪಖಂಡದಲ್ಲಿನ ಸಮೃದ್ಧಿಯು ಯಾವ ದೇಶದ ವ್ಯಾಪಾರ ಕಂಪನಿಗಳನ್ನು ಆಕರ್ಷಿಸಿತು? ಉಪಖಂಡ ಮೀನ್ಸ್ ಭಾರತ, ಏನು ಸಬ್ ಕಾಂಟಿನೆಂಟ್ ಇತ್ತಲ್ಲ, ಭಾರತ ಸಬ್ ಕಾಂಟಿನೆಂಟ್ ಆ ಕಾಲಕ್ಕೆ ರಾಜರುಗಳಿಂದ ಒಳಗೊಂಡಂತಹ ಅನೇಕ ರಾಜ ಸಂಸ್ಥಾನಗಳು ಆಳ್ವಿಕೆ ಮಾಡ್ತಾ ಇದ್ವು. ಒಟ್ಟಾರೆಯಾಗಿ ಭಾರತ ಒಂದು ಉಪಖಂಡವಾಗಿತ್ತು. ಈ ಉಪಖಂಡದ ಒಂದು ವ್ಯಾಪಾರದ ಆಕರ್ಷಣೆಗೆ ಒಳಗಾಗಿದ್ದು ಯಾರು ಕೇಳಿದ್ರೆ ಯುರೋಪಿಯನ್ನರು.
ಹಾಗಾಗಿ ನಮಗೆ ಪೋರ್ಚುಗಲ್ನಿಂದ, ಸ್ಪೇನಿಂದ ಮತ್ತು ಬ್ರಿಟಿಷ್ ಇಂಗ್ಲೆಂಡಿಂದ, ಫ್ರಾನ್ಸಿಂದ, ಡಚ್ಚರು ಇವರೆಲ್ಲರೂ ಕೂಡ ಆಕರ್ಷಣರಾಗಿ ಈ ಭಾರತ ಉಪಖಂಡಕ್ಕೆ ಬರ್ತಾರೆ. ದೇಶದ ಪೂರ್ವ ಭಾಗದಲ್ಲಿ ಯಾವ ಹೊಸ ರಾಜವಂಶವು ಅಭಿವೃದ್ಧಿಗೊಂಡಿತು? ಸರಿಯಾದ ಉತ್ತರ ಆಪ್ಷನ್ ಬಿ ಪಾಲರು. 17ನೇ ಶತಮಾನದಲ್ಲಿ ಯಾರು ತಮ್ಮ ರಾಜರಿಗೆ ಉಡುಗೊರೆ ತರಬೇಕಂತೇಳಿ ನಿರೀಕ್ಷಿಸಲಾಗಿತ್ತು? ಸರಿಯಾದ ಉತ್ತರ ಸಾಮಂತರು. ಸಾಮಂತರು 17ನೇ ಶತಮಾನದಲ್ಲಿ ರಾಜರಿಗೆ ಉಡುಗೊರೆಗಳನ್ನು, ಕಪ್ಪ ಕಾಣಿಕೆ ಅನ್ನುವಂಥ ವರ್ಡ್ ಬರುತ್ತಲ್ಲಿ, ಕಪ್ಪ ಕಾಣಿಕೆಗಳನ್ನು ಒಪ್ಪಿಸಬೇಕು ಅನ್ನುವಂಥ ಒಂದು ಅಲಿಖಿತ ಕಾನೂನು ಇತ್ತು. ಸಾಮಂತರನ್ನ ಯಾವಾಗ ಮಹಾಸಾಮಂತರು ಅಂತ ಘೋಷಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ, ಅವರು ಅಧಿಕಾರ ಮತ್ತು ಸಂಪತ್ತನ್ನು ಪಡೆದಾಗ ಅವರಿಗೆ ಮಹಾಸಾಮಂತರು ಅಂತೇಳಿ ಕರೆಯಲಾಗ್ತಾ ಇತ್ತು. ತೆರಿಗೆಯಿಂದ ಸಂಗ್ರಹಿಸಿದ ಹಣದ ಉಪಯೋಗ ಏನು? ಸರಿಯಾದ ಉತ್ತರ ಆಪ್ಷನ್ ಡಿ, ಎಲ್ಲವೂ ಕೂಡ. ಅಂದರೆ ರಾಜರ ಸ್ಥಾಪನೆಗೆ ಹಣಕಾಸು ಒದಗಿಸೋದು, ದೇವಾಲಯಗಳು ಮತ್ತು ಕೋಟೆಗಳ ನಿರ್ಮಾಣಕ್ಕೆ ಹಣ ಒದಗಿಸೋದು ಮತ್ತು ಯುದ್ಧಗಳಿಗೆ ಹೋರಾಡೋದಕ್ಕೆ ಎಲ್ಲ ಕಾರಣದಿಂದ ತೆರಿಗೆ ಸಂಗ್ರಹಕ್ಕೆ ಪ್ರಯೋಜನ ಇದೆ. ಆಡಳಿತಗಾರರು ತಮ್ಮನ್ನು ತಾವು ಹೇಗೆ ಚಿತ್ರಿಸಿಕೊಳ್ಳಲು ಬಯಸಿದ್ದರು ಎಂಬುದನ್ನು ಪ್ರಶಸ್ತಿಗಳು ನಮಗೆ ತಿಳಿಸ್ತವೆ. ಸರಿಯಾದ ಉತ್ತರ ಆಪ್ಷನ್ ಬಿ, ಧೀರ ವಿಜಯಶಾಲಿ ಯೋಧ ಅನ್ನೋದಕ್ಕೆ ಇವರು ತುಂಬ ಇಷ್ಟಪಡ್ತಾ ಇದ್ರು. ಗ್ವಾಲಿಯರ್ನಲ್ಲಿ ಕಂಡುಬರುವಂತಹ ಪ್ರಶಸ್ತಿ ಶಾಸನ ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? ಗ್ವಾಲಿಯರ್ ಪ್ರಶಸ್ತಿ ಅಥವಾ ಗ್ವಾಲಿಯರ್ ಪ್ರಶಸ್ತಿ ಶಾಸನ. ಸರಿಯಾದ ಉತ್ತರ ಇದನ್ನು ಸ್ಯಾನ್ಸ್ಕ್ರಿಟ್ ಭಾಷೆಯಲ್ಲಿ, ಸಂಸ್ಕೃತ ಭಾಷೆಯಲ್ಲಿ ಬರೆಯಲಾಗಿದೆ. ನಾಗಭಟ್ಟ ಯಾರು? ಸೊ ನಾಗಭಟ್ಟ ಪ್ರತಿಹಾರ ದೊರೆ, ಪ್ರತಿಹಾರರ ರಾಜ ಈತ ದೊರೆ ನಾಗಭಟ್ಟ. ಗುಜರಾತಿನ ಸೋಮನಾಥ ದೇವಾಲಯವನ್ನು ಆಕ್ರಮಿಸಿದವರು ಯಾರು? ಸರಿಯಾದ ಉತ್ತರ Mahmud Ghazni. Option C is the right answer. ಈತ 17 ಸಾರಿ ಆಕ್ರಮಣ ಮಾಡಿದ್ದ ಅಂತ ಹೇಳಲಾಗುತ್ತೆ. ಕೆಳಗಿನ ಯಾರು ರಜಪೂತ ವಂಶದ ರಾಜನಲ್ಲ? ಸರಿಯಾದ ಉತ್ತರ ಬಹ್ಲೂಲ್ ಲೋಧಿ. ಈತ ರಜಪೂತನ ಅಲ್ಲ, ಈತ ದೆಹಲಿ ಸುಲ್ತಾನರಲ್ಲಿ ಬರ್ತಾನೆ. ಅದು ಲೋಧಿ ವಂಶದಲ್ಲಿ ಕಂಡು ಬರ್ತಾನೆ ಈತ ಬಹ್ಲೂಲ್ ಲೋಧಿ. ಸೊ ರಜಪೂತ ರಾಜರು ಯಾರು ಕೇಳಿದ್ರೆ ತೋಮರಸ, ಅನಂಗಪಾಲ, ಪೃಥ್ವಿರಾಜ್ ಚೌಹಾಣ್. ಯಾರು ಅಲ್ಲ ಅಂದರೆ ಬಹ್ಲೂಲ್ ಲೋಧಿ ಅಲ್ಲ. ದೆಹಲಿಯಲ್ಲಿ ತನ್ನ ರಾಜಧಾನಿಯನ್ನು ಮೊದಲು ಸ್ಥಾಪಿಸಿದ ಆಡಳಿತಗಾರ ಯಾರು? ಸರಿಯಾದ ಉತ್ತರ ತೋಮರ ರಜಪೂತ ದೊರೆ. ದೆಹಲಿ ಸುಲ್ತಾನರ ಮೊದಲ ಗುಲಾಮ ರಾಜ ಯಾರು? ಕುತ್ಬುದ್ದೀನ್ ಐಬಕ್. ಕುತ್ಬುದ್ದೀನ್ ಐಬಕ್. ಆನಂತರ ಈತ ಗುಲಾಮಿ ಸಂತತಿಯನ್ನು ಸ್ಥಾಪಿಸ್ತಾನೆ. ಇದೇ ಕುತ್ಬುದ್ದೀನ್ ಐಬಕ್ ಕುತುಬ್ ಮಿನಾರ್ ಸ್ಥಾಪನೆಯನ್ನು ಪ್ರಾರಂಭಿಸ್ತಾನೆ.
ಸೊ ಇದೇ ಕುತುಬ್ ಮಿನಾರನ್ನು ಇಲ್ತಮಶ್ ಪೂರ್ಣಗೊಳಿಸ್ತಾನೆ. ಮಹಮ್ಮದ್ ಬಿನ್ ತುಘಲಕ್ನ ಉತ್ತರಾಧಿಕಾರಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಬಿ ಫಿರೋಜ್ ಶಾ ತುಘಲಕ್. ದೆಹಲಿ ಸುಲ್ತಾನರ ಆಡಳಿತದ ಭಾಷೆ ಯಾವುದಾಗಿತ್ತು? ಸರಿಯಾದ ಉತ್ತರ ಪರ್ಷಿಯನ್ ಭಾಷೆಯಲ್ಲಿ ಇವರು ಆಳ್ವಿಕೆಯನ್ನು ಮಾಡ್ತಾರೆ. Option B is the right answer. ನಮಾಜ್ ಸಮಯದಲ್ಲಿ ಮೆಕ್ಕಾ ಕಡೆಗೆ ನಿಂತಿರುವ ಸ್ಥಾನವನ್ನು ಏನಂತ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕಿಬ್ಲಾ ಅಂತ ಕರೀತಾರೆ. ದೆಹಲಿಯಿಂದ ದೇವಗಿರಿಗೆ ರಾಜ್ಯವನ್ನು ವರ್ಗಾವಣೆ ಮಾಡಿದವರು ಯಾರು? ಸರಿಯಾದ ಉತ್ತರ ಮಹಮ್ಮದ್ ಬಿನ್ ತುಘಲಕ್. ಈತ ದೆಹಲಿಯಿಂದ ದೇವಗಿರಿಗೂ, ದೇವಗಿರಿಯಿಂದ ದೆಹಲಿಗೂ ಎರಡೆರಡು ಸಾರಿ ರಾಜಧಾನಿಯನ್ನು ವರ್ಗಾವಣೆ ಮಾಡ್ತಾನೆ. ಉಲೇಮಾ ಅಂದರೆ ಯಾರು? ಸರಿಯಾದ ಉತ್ತರ ಆಪ್ಷನ್ ಸಿ ಇಸ್ಲಾಮಿಕ್ ಕಲಿಕೆಯ ವಿದ್ವಾಂಸ. ಇಸ್ಲಾಮಿಕ್ ಕಲಿಕೆಯ ವಿದ್ವಾಂಸರಿಗೆ ಉಲೇಮಾ ಅಂತ ಕರೆಯಲಾಗ್ತಾ ಇತ್ತು. ಈಗ ಕೂಡ ಇವರು ಪ್ರಸ್ತುತ ಇದ್ದಾರೆ. ಖರಾಜ್ ಒಂದು ರೀತಿಯ ಯಾವ ರೀತಿಯ ತೆರಿಗೆ ಆಗಿತ್ತು? ಸರಿಯಾದ ಉತ್ತರ ಇದು ಕೃಷಿ ತೆರಿಗೆ ಆಗಿತ್ತು. ಕೃಷಿಗೆ ಸಂಬಂಧಿಸಿದಂಥ ತೆರಿಗೆ ಇದು ಖರಾಜ್ ಅನ್ನೋದು ಕೃಷಿ ತೆರಿಗೆ ಆಗಿತ್ತು. ಶೇರ್ಷಾ ಸೂರಿ ಆಡಳಿತದ ಕಲ್ಪನೆಯನ್ನು ಯಾವ ಮೊಘಲ್ ಚಕ್ರವರ್ತಿ ಅನುಸರಿಸಿದನು? ಸರಿ ಉತ್ತರ ಆಪ್ಷನ್ ಬಿ ಅಕ್ಬರ್. ಅಕ್ಬರ್ ತನ್ನ ಆಳ್ವಿಕೆ ಕಾಲದಲ್ಲಿ ದೀನ್ ಇ ಇಲಾಯಿ ಎನ್ನುವಂಥ ಧರ್ಮವನ್ನು ಸ್ಥಾಪಿಸ್ತಾನೆ ಮತ್ತು ತನ್ನ ಆಡಳಿತದ ಅವಧಿಯಲ್ಲಿ ಶೇರ್ ಶಾ ಸೂರಿ ಆಡಳಿತದ ಪರಿಕಲ್ಪನೆಯನ್ನು ಈತ ಅನುಸರಿಸ್ತಾನೆ. ದೆಹಲಿಯಲ್ಲಿ ಮೊಘಲ್ ಚಕ್ರವರ್ತಿಗಳ ನಿವಾಸದ ಸ್ಥಳ ಯಾವುದಾಗಿತ್ತು? ಸರಿ ಉತ್ತರ ರೆಡ್ ಫೋರ್ಟ್ ಅಥವಾ ಕೆಂಪು ಕೋಟೆ ಆಗಿತ್ತು. ಸೊ ಕೆಂಪು ಕೋಟೆಯ ನಿರ್ಮಾತೃ ಯಾರು ಕೇಳಿದ್ರೆ ಶಹಜಹಾನ್. ಚೆಂಗೀಸ್ ಖಾನ್ ಈ ಬುಡಕಟ್ಟಿನ ಆಡಳಿತಕಾರ ಆಗಿದ್ದ. ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗೋಲರು. ಮಂಗೋಲರ ಚೆಂಗೀಸ್ ಖಾನ್. ಶೇರ್ ಶಾ ಸೂರಿಯಿಂದ ಯಾವ ಮೊಘಲ್ ಚಕ್ರವರ್ತಿ ಸೋಲಿಸಲ್ಪಟ್ಟನು? ಸರಿಯಾದ ಉತ್ತರ ಆಪ್ಷನ್ ಬಿ ಹುಮಾಯೂನ್. ಜಹಾಂಗೀರ್ನ ಆಳ್ವಿಕೆಯ ಅವಧಿ ಯಾವುದಾಗಿತ್ತು? ಸರಿಯಾದ ಉತ್ತರ 1605ರಿಂದ 1627. ಇದು ಜಹಾಂಗೀರ್ನ ಆಳ್ವಿಕೆಯ ಅವಧಿ. Option D is the right answer. ಜಹಾಂಗೀರ್ನ ಆಳ್ವಿಕೆಯಲ್ಲಿ ಯಾವ ಸಿಖ್ ಗುರುವಿನ ಹುತಾತ್ಮತೆ ನಡೆಯಿತು? ಅಂದರೆ ಯಾವ ಸಿಖ್ ಗುರುವನ್ನು ಸಾಯಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ ಗುರು ಅರ್ಜುನ ದೇವ್. ಔರಂಗಜೇಬನಿಂದ ಯಾವ ದೊರೆಗೆ ಅವಮಾನವಾಯಿತು? ಸರಿಯಾದ ಉತ್ತರ ಛತ್ರಪತಿ ಶಿವಾಜಿ.
ಅಕ್ಬರ್ನ ಕಂದಾಯ ಮಂತ್ರಿ ಯಾರಾಗಿದ್ರು? ತುಂಬ ಸರಿ ಕೇಳಿದ್ದಾರೆ ಇದನ್ನ. ತೋದರಮಲ್ಲ. ತೋದರಮಲ್ಲ ಅಕ್ಬರ್ನ ಕಂದಾಯ ಮಂತ್ರಿಯಾಗಿದ್ದ. ಅಕ್ಬರ್ ಒಬ್ಬ ಮಹಾನ್ ಮೊಘಲ್ ಚಕ್ರವರ್ತಿಗೆ ಹೆಸರುವಾಸಿಯಾಗಿದ್ದನು, ಕಾರಣ ಏನು? ಸರಿಯಾದ ಉತ್ತರ ಆಪ್ಷನ್ ಡಿ, ಇವೆಲ್ಲವೂ ಕೂಡ. ಸಹಿಷ್ಣು ಧಾರ್ಮಿಕ ನೀತಿ, ನಾನಾಗಲೇ ಹೇಳಿದಾಗೆ ಈತ ದೀನ್ ಇ ಇಲಾಹಿ ಎನ್ನುವಂತಹ ಧರ್ಮವನ್ನು ಸ್ಥಾಪಿಸ್ತಾನೆ. ಸರ್ವಧರ್ಮ ಪಾಲನೆ ಮಾಡ್ತಾ ಇದ್ದ ಮತ್ತು ಉತ್ತಮ ಆಡಳಿತ ಮಾಡ್ತಾ ಇದ್ದ ಮತ್ತು ಆರ್ಥಿಕ ಸುಧಾರಣೆ ಮತ್ತು ಕೆಲಸಗಳನ್ನು ಕೂಡ ಮಾಡಿದ್ದ. ಧಾರ್ಮಿಕ ಮತ್ತು ದತ್ತಿ ಪೋಷಣೆಯ ಉಸ್ತುವಾರಿ ಮಂತ್ರಿಯನ್ನ ಏನಂತ ಕರೀಲಾಗ್ತಾ ಇತ್ತು? ಸರಿಯಾದ ಉತ್ತರ ಆಪ್ಷನ್ ಸಿ, ಸದರ್ ಅಂತ ಕರೀಲಾಗ್ತಾ ಇತ್ತು ಅಕ್ಬರ್ನ ಆಳ್ವಿಕೆಯಲ್ಲಿ. ಅಕ್ಬರ್ನ ಆಳ್ವಿಕೆಯಲ್ಲಿ ಅಥವಾ ಅಕ್ಬರ್ನ ಆಡಳಿತದ ಕಾಲದಲ್ಲಿ. ಸುಲ್ ಇ ಕುಲ್ ನ ಅಕ್ಷರಶಃ ಅರ್ಥ ಏನು? ಸುಲ್ ಇ ಕುಲ್ ಅಂದ್ರೇನು? ಸರಿ ಉತ್ತರ ಆಪ್ಷನ್ ಸಿ, ಸಾರ್ವತ್ರಿಕ ಶಾಂತಿ. ಶಹಜಾನ್ ಆಳ್ವಿಕೆಯಲ್ಲಿ ಮನ್ಸಬ್ದಾರರ ಅಂದಾಜು ಸಂಖ್ಯೆ ಎಷ್ಟು? ಸರಿ ಉತ್ತರ ಆಪ್ಷನ್ ಸಿ, 8,000. ಶಹಜಾನ್ ಆಳ್ವಿಕೆ ಕಾಲದಲ್ಲಿ ಮನ್ಸಬ್ದಾರಿ ಪದ್ಧತಿ ಇತ್ತು ಮತ್ತು ಆ ಕಾಲಕ್ಕೆ ಮನ್ಸಬ್ದಾರರ ಸಂಖ್ಯೆ ಅಂದಾಜು 8,000. ಶಿಖರ ಎಂದರೆ ಏನು? ಶಿಖರ ಅಂದರೆ ದೇವಾಲಯದ ಮೇಲ್ಭಾಗದ ಮೊನಚಾದ ಭಾಗ, ಈ ರೀತಿ ಇರುತ್ತಲ್ಲ, ಇದಕ್ಕೆ ಶಿಖರ ಅಂತ ಕರಿತೀವಿ. ಡಂಗದೇವ ಯಾವ ವಂಶದ ರಾಜನಾಗಿದ್ದ? ಸರಿಯಾದ ಉತ್ತರ ಆಪ್ಷನ್ ಡಿ, ಚಂದೇಲ ರಾಜವಂಶನಾಗಿದ್ದ. ಚಂದೇಲ ರಾಜವಂಶದ ಡಂಗ ಖಜುರಾಹೋ ದೇವಾಲಯವನ್ನು ಸ್ಥಾಪಿಸ್ತಾನೆ. ಖಜುರಾಹೋ ದೇವಾಲಯವನ್ನು ಸ್ಥಾಪಿಸ್ತಾನೆ ಈತ. ದೇವಾಲಯಗಳು ಮತ್ತು ಮಸೀದಿಗಳನ್ನು ಸುಂದರವಾಗಿ ನಿರ್ಮಿಸಲಾಯಿತು ಯಾಕೆ? ಸರಿಯಾದ ಉತ್ತರ ಆಪ್ಷನ್ ಡಿ, ಎಲ್ಲವೂ ಕೂಡ. ಅಂದರೆ ಅದು ಪೂಜಾ ಸ್ಥಳವಾಗಿತ್ತು, ಶಕ್ತಿ ಮತ್ತು ಸಂಪತ್ತನ್ನು ಪ್ರದರ್ಶಿಸಲು ಉದ್ದೇಶಿಸಿರ್ತಿದ್ರು ಮತ್ತು ರಾಜರ ಭಕ್ತಿಯನ್ನು ಪ್ರದರ್ಶಿಸಲು ಉದ್ದೇಶಿಸಿದ್ರು. ಯಾವ ಪಾಂಡ್ಯ ರಾಜ ಶ್ರೀಲಂಕಾವನ್ನು ಆಕ್ರಮಿಸಿದನು? ಸರಿಯಾದ ಉತ್ತರ ಆಪ್ಷನ್ ಬಿ, ಶ್ರೀಮಾರ ಶ್ರೀವಲ್ಲಭ. ಈತ ಶ್ರೀಲಂಕಾವನ್ನು ಆಕ್ರಮಿಸ್ತಾನೆ ಮತ್ತು ಈತ ಪಾಂಡ್ಯರ ದೊರೆಯಾಗಿದ್ದ. ಪಾಂಡ್ಯರ ದೊರೆಯಾಗಿದ್ದ. ನದಿಯ ಮುಂಭಾಗದ ಉದ್ಯಾನ, ಇದರ ಇನ್ನೊಂದು ಹೆಸರು ಏನು? ಸರಿಯಾದ ಉತ್ತರ ಆಪ್ಷನ್ ಬಿ, ಚಹರ್ ಬಾಗ್. ಚಹರ್ ಬಾಗ್. ಅಕ್ಬರ್ನ ರಾಜಧಾನಿ ಯಾವುದಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಡಿ, ಆಗ್ರಾ. ಫತೇಪುರ ಸಿಕ್ರಿಯ ವಾಸ್ತುಶಿಲ್ಪ ಯಾವ ಪ್ರದೇಶದ ಶೈಲಿಗಳಿಂದ ಪ್ರಭಾವಿತವಾಗಿತ್ತು? ಸರಿಯಾದ ಉತ್ತರ ಗುಜರಾತ್ ಶೈಲಿಗಳಿಂದ.
ಗುಜರಾತ್ ಶೈಲಿಗಳಿಂದ ಇದು ಪ್ರಭಾವಿತವಾಗಿತ್ತು ಫತೇಪುರ್ ಸಿಕ್ರಿ. ಮಧ್ಯಕಾಲೀನ ಅವಧಿಯಲ್ಲಿ ಯಾವ ರೀತಿಯ ಪಟ್ಟಣಗಳು ಅಸ್ತಿತ್ವದಲ್ಲಿದ್ವು? ಸರಿಯಾದ ಉತ್ತರ ಎಲ್ಲವೂ ಕೂಡ. ಅಂದರೆ ಬಂದರುಗಳಿದ್ವು, ಆಡಳಿತಾತ್ಮಕ ಸಿಟಿಗಳಿದ್ವು ಮತ್ತು ದೇವಾಲಯಗಳಿದ್ವು. ತಂಜಾವೂರು ಯಾವ ನದಿಯ ದಡದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಕಾವೇರಿ ನದಿಯ ದಡದಲ್ಲಿದೆ ತಂಜಾವೂರು. ಕೆಳಗಿನವುಗಳಲ್ಲಿ ಯಾವುದು ದೇವಾಲಯದ ಪಟ್ಟಣಕ್ಕೆ ಉದಾಹರಣೆಯಾಗಿದೆ? ಅಂದರೆ ಚೋಳರ ರಾಜಧಾನಿಗೆ ಉದಾಹರಣೆಯಾಗಿದೆ. ಸರಿ ಉತ್ತರ ಆಪ್ಷನ್ ಬಿ ತಂಜಾವೂರು. ಇದಕ್ಕೆ ಸಿಟಿ ಆಫ್ ಟೆಂಪಲ್ಸ್ ಅಂತ ಕರೀತಾರೆ ಅಥವಾ ದೇವಾಲಯಗಳ ಪಟ್ಟಣ. ರಾಜರಾಜೇಶ್ವರಿ ದೇವಾಲಯವನ್ನು ಎಲ್ಲಿ ನಿರ್ಮಿಸಲಾಗಿದೆ? ಸರಿ ಉತ್ತರ ತಂಜಾವೂರಲ್ಲಿ ನಿರ್ಮಿಸಲಾಗಿದೆ. Option D is the right answer. ಚೋಳರ ಕಾಲದ ಪ್ರಸಿದ್ಧ ಟೆಂಪಲ್ ಇದು. ಈ ಕೆಳಗಿನವುಗಳಲ್ಲಿ ಯಾವುದು ಯಾತ್ರಾ ಕೇಂದ್ರವಾಗಿತ್ತು? ಸರಿಯಾದ ಉತ್ತರ ಪುಷ್ಕರ. ಪುಷ್ಕರದಲ್ಲಿ ಮೇಳ, ಕುಂಭಮೇಳ ಕೂಡ ನಡೆಯುತ್ತೆ. ಹಂಪಿ ಕೆಳಗಿನ ಯಾವ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ವಿಜಯನಗರ. ಸೊ ಈ ವಿಜಯನಗರ ಸಾಮ್ರಾಜ್ಯ 1565ರಲ್ಲಿ ತಾಳಿಕೋಟೆ ಕದನ ಅಥವಾ ರಕ್ಕಸ ತಂಗಡಿ ಕದನದಲ್ಲಿ ಅಂತ್ಯವಾಯಿತು. ಸಾಮ್ರಾಜ್ಯ ಸಂಪೂರ್ಣವಾಗಿ ನಶಿಸೋಯಿತು. ಇದು 1336ರಲ್ಲಿ ಹರಿಹರ ಮತ್ತು ಬುಕ್ಕರಾಯನಿಂದ ಸ್ಥಾಪಿಸಲ್ಪಟ್ಟಿತ್ತು. ದೂರದ ದೇಶದ ಜನರು ಸೂರತ್ಗೆ ಭೇಟಿ ನೀಡ್ತಾ ಇದ್ರು. ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಇದು ಪಶ್ಚಿಮ ಏಷ್ಯಾದ ಗೇಟ್ ವೇ ಆಗಿತ್ತು. ಯಾವುದು? ಸೂರತ್. ಡ್ಯಾಶ್ ಪಶ್ಚಿಮ ಭಾರತದ ಪ್ರಮುಖ ಕೇಂದ್ರವಾಗಿತ್ತು. ಸರಿಯಾದ ಉತ್ತರ ಸೂರತ್. ಯಾವ ರಾಜ್ಯದಲ್ಲಿದೆ ಅದು? ಗುಜರಾತ್. ಮಚಲಿಪಟ್ಟಣಂ ಯಾವುದಕ್ಕೆ ಹೆಸರುವಾಸಿಯಾಗಿದೆ? ಸರಿಯಾದ ಉತ್ತರ ಇದೊಂದು ವ್ಯಾಪಾರ ಬಂದರು, ಟ್ರೇಡ್ ಪೋರ್ಟ್. ಭಾರತೀಯ ಮೂಲದ ಕುಶಲಕರ್ಮಿಗಳು ಮತ್ತು ವ್ಯಾಪಾರಿಗಳು ವಾಸಿಸುತ್ತಿದ್ದ ಪಟ್ಟಣದ ಭಾಗವನ್ನು ಏನಂತ ಕರಿತಾ ಇದ್ರು? ಸರಿ ಉತ್ತರ ಕಪ್ಪು ಪಟ್ಟಣ. ಕಪ್ಪು ಪಟ್ಟಣ. ವರ್ಣ ನಿಯಮಗಳನ್ನು ಸೂಚಿಸಿದವರು ಯಾರು? ಸರಿ ಉತ್ತರ ಬ್ರಾಹ್ಮಣರು. ಆದಿವಾಸಿಗಳು ತಮ್ಮ ಜೀವನೋಪಾಯವನ್ನು ಇದರಿಂದ ಪಡಿತಾ ಇದ್ರು. ಸರಿ ಉತ್ತರ ಎಲ್ಲವೂ ಕೂಡ ಹೌದು, ಬೇಟೆ, ಕೃಷಿ ಮತ್ತು ಹರ್ಡಿಂಗ್. 13 ಮತ್ತು 14ನೇ ಶತಮಾನಗಳಲ್ಲಿ ಪಂಜಾಬ್ನಲ್ಲಿ ಯಾವ ಬುಡಕಟ್ಟು ಜನಾಂಗ ಪ್ರಭಾವಶಾಲಿಯಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ಖೋಖರ್.
ಅಸ್ಸಾಂನಲ್ಲಿ ಯಾವ ಬುಡಕಟ್ಟು ಗುಂಪು ಪ್ರಬಲ ರಾಜ್ಯವನ್ನು ಸ್ಥಾಪಿಸಿತ್ತು? ಸರಿ ಉತ್ತರ ಅಸ್ಸೋಂನ ಅಹೋಮ್ಸ್. ಅಹೋಮ್ಸ್. ಬಿಹಾರದ ಪ್ರಮುಖ ಬುಡಕಟ್ಟು ಜನಾಂಗ ಯಾವುದು? ಸರಿ ಉತ್ತರ ಆಪ್ಷನ್ ಎ ಮುಂಡಾಸ್. ಇವ್ರನ್ನ ಮುಂಡಾ ಅಂತ ಕೂಡ ಕರೀತಾರೆ. ಬಂಜಾರರ ಸೇವೆಯನ್ನು ವ್ಯಾಪಾರ ಅಲೆಮಾರಿಗಳಾಗಿ ಬಳಸಿಕೊಂಡವರು ಯಾರು? ಸರಿ ಉತ್ತರ ಅಲಾವುದ್ದೀನ್ ಖಿಲ್ಜಿ ಮತ್ತು ಜಹಾಂಗೀರ್ ಇಬ್ಬರು ಕೂಡ ಹೌದು. ರಥಕಾರರು ಅಂತೇಳಿ ಯಾರನ್ನ ಕರೀತಾ ಇದ್ರು? ಸರಿಯಾದ ಉತ್ತರ ರಥವನ್ನು ನಿರ್ಮಿಸುವವರು ಅಥವಾ ರಥವನ್ನು ತಯಾರಿಸುವವರು. ಎಷ್ಟು ಗ್ರಾಮಗಳ ಘಟಕಗಳನ್ನು ಚೌರಾಸಿ ಅಂತ ಕರೀತಾ ಇದ್ರು? ಸರಿ ಉತ್ತರ ಆಪ್ಷನ್ ಬಿ 84. ಚೌರಾಸಿ. ಒಂದು ನಿರ್ದಿಷ್ಟ ಕುಲದಿಂದ ನಿಯಂತ್ರಿಸಲ್ಪಡುವ ಗೋಂಡಾ ಸಾಮ್ರಾಜ್ಯಗಳ ವಿಭಾಗವನ್ನು ಈ ರೀತಿ ಕರೀತಾರೆ. ಸರಿ ಉತ್ತರ ಗರ್ಹ ಅಂತ ಕರೀತಾರೆ. ಗರ್ಹ ಅಂತೇಳಿ ಕರೀತಾರೆ. ಗೋಂಡಾ ಬುಡಕಟ್ಟುಗಳ ಮುಖ್ಯ ಉದ್ಯೋಗ ಯಾವುದಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷಿ. ವೀರನಾರಾಯಣ ಅಂದರೆ ಯಾರು? ಸರಿ ಉತ್ತರ ಈತ ರಾಣಿ ದುರ್ಗಾವತಿಯ ಮಗ. ಅಹೋಮ್ ಬುಡಕಟ್ಟು ಜನಾಂಗದವರು ಡ್ಯಾಶ್ನಿಂದ ವಲಸೆ ಬಂದರು. ಸರಿಯಾದ ಉತ್ತರ ಇವರು ಮಯನ್ಮಾರ್ ಅಥವಾ ಬರ್ಮಾದಿಂದ ವಲಸೆ ಬಂದರು ಅಹೋಮ್ ಬುಡಕಟ್ಟು ಜನಾಂಗದವರು. ಸೊ ಭಕ್ತಿ ಚಳುವಳಿಯ ಸಮಯದಲ್ಲಿ ಪೂಜಿಸಲ್ಪಟ್ಟ ಹಿಂದೂಗಳ ಪರಮೋಚ್ಚ ದೇವರು ಯಾವುದು? ಸರಿಯಾದ ಉತ್ತರ ಗಣೇಶ. ಧಾರ್ಮಿಕ ಜೀವನ ಚರಿತ್ರೆಗಳನ್ನು ಏನಂತ ಕರೀತಾರೆ? ಸರಿ ಉತ್ತರ ಹ್ಯಾಸಿಯೋಗ್ರಫಿ. ಹ್ಯಾಸಿಯೋಗ್ರಫಿ ಅಂತ ಕರೀತಾರೆ. ರಾಮಾನುಜರು ಭಾರತದ ಯಾವ ರಾಜ್ಯದಲ್ಲಿ ಜನಿಸಿದರು? ಸರಿಯಾದ ಉತ್ತರ ಆಪ್ಷನ್ ಬಿ ತಮಿಳುನಾಡು. ಅಲ್ಲಮ ಪ್ರಭು ಇವರ ಒಡನಾಡಿಯಾಗಿದ್ದರು. ಸರಿಯಾದ ಉತ್ತರ ಆಪ್ಷನ್ ಬಿ ಬಸವಣ್ಣ. ಅಲ್ಲಮ ಪ್ರಭು ಅನುಭವ ಮಂಟಪವನ್ನು ಸ್ಥಾಪಿಸಿದರು. ವಿಠ್ಠಲ ಯಾವುದರ ಒಂದು ರೂಪವಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ವಿಷ್ಣು. ಮರಾಠಿಯಲ್ಲಿ ಗೀತೆಯನ್ನು ಪುನಃ ಬರೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಸಂತ ಜ್ಞಾನೇಶ್ವರ. ಸೂಫಿ ಗುರುಗಳು ತಮ್ಮ ಸಭೆಗಳನ್ನು ಎಲ್ಲಿ ನಡೆಸ್ತಾ ಇದ್ರು? ಸರಿ ಉತ್ತರ ಖಾನ್ಕಾಸ್ಗಳಲ್ಲಿ ನಡೆಸ್ತಾ ಇದ್ರು. ಧಾರ್ಮಿಕ ಕ್ರಮದಿಂದ ಪ್ರಯಾಣಿಕರಿಗೆ ವಿಶ್ರಾಂತಿಯ ಮನೆ ಯಾವುದಾಗಿತ್ತು? ಸರಿ ಉತ್ತರ ಧರ್ಮಶಾಲೆಗಳು ಅಥವಾ ಧರ್ಮಛತ್ರಗಳು ಅಂತ ಕೂಡ ಕರೀತಾ ಇದ್ರು.
ಸೂಫಿ ಪದ್ಧತಿಯಲ್ಲಿ ಶಿಷ್ಯರನ್ನು ಏನಂತ ಕರೀತಾ ಇದ್ರು? ಸರಿ ಉತ್ತರ ಆಪ್ಷನ್ ಡಿ ಮುರೀಡ್ಸ್ ಅಂತ ಕರೀತಾ ಇದ್ರು. ಶರಿಯತ್ ಒಂದು ಯಾವುದಾಗಿದೆ? ಸರಿಯಾದ ಉತ್ತರ ಇದು ಮುಸ್ಲಿಂ ವಿದ್ವಾಂಸರು ಮಾಡಿದ ಪವಿತ್ರ ಕಾನೂನಾಗಿದೆ. ಶರಿಯತ್ ಮುಸ್ಲಿಂ ಲಾ ಇದು. ರಾಮಚರಿತ ಮಾನಸವನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? ಸರಿಯಾದ ಉತ್ತರ ಇದನ್ನು ಅವಧಿ ಭಾಷೆಯಲ್ಲಿ ಬರೆಯಲಾಗಿದೆ. Option C is the right answer. ಬರೆದಿದ್ಯಾರು? ತುಳಸಿದಾಸರು. ಕಬೀರ್ ಅವರು ಯಾವ ಕುಟುಂಬದಿಂದ ಬೆಳೆದರು? ಸರಿಯಾದ ಉತ್ತರ ಆಪ್ಷನ್ ಬಿ ನೇಕಾರ ಕುಟುಂಬದಿಂದ ಬೆಳೆದರು. ಗುರುನಾನಕ್ ಪರಿಚಯಿಸಿದ ಹೊಸ ಲಿಪಿಯನ್ನು ಈ ರೀತಿ ಕರೆಯಲಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಗುರುಮುಖಿ. ಗುರುನಾನಕ್ ಹೆಸರೇ ಒಳಗೊಂಡಿದೆ, ಗುರುನಾನಕರ ಗುರು ಲಿಪಿ. ಆದಿಗ್ರಂಥ ಎಂಬುದು ಇದರ ಇನ್ನೊಂದು ಹೆಸರಾಗಿದೆ. ಸರಿಯಾದ ಉತ್ತರ ಗುರು ಗ್ರಂಥ ಸಾಹಿಬ್, ಸಿಖ್ಖರ ಪವಿತ್ರ ಗ್ರಂಥ. ಮಹೋದಯಪುರದ ಚೇರ ಸಾಮ್ರಾಜ್ಯದಲ್ಲಿ ಮಾತನಾಡುತ್ತಿದ್ದ ಭಾಷೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಮಲಯಾಳಂ ಭಾಷೆ. ಸೊ ಚೇರ ಸಾಮ್ರಾಜ್ಯವನ್ನು ಯಾವಾಗ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ 9ನೇ ಶತಮಾನ. Option is the right answer. ಯಾರು ತನ್ನ ದೇವರ ಉಪನಾಯಕ ಅಂತೇಳಿ ಘೋಷಿಸಿಕೊಂಡ್ರು? ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ ಅನಂಗ ಭೀಮ. ರಾಜ ಅನಂಗ ಭೀಮ ತನ್ನನ್ನು ತಾನು ದೇವರ ಉಪನಾಯಕ ಅಂತ ಕರೆಯಲ್ಪಟ್ಟ. ರಜಪೂತರಲ್ಲಿ ಯಾವ ರೀತಿಯ ಭಾವನೆಗಳಿದ್ವು? ಸರಿಯಾದ ಉತ್ತರ ಇವರಲ್ಲಿ ಶೌರ್ಯ, ಧೈರ್ಯ, ನಿಷ್ಠೆ ಎಲ್ಲವೂ ಕೂಡ ಇತ್ತು. ಬಸೋಲಿ ಎಂಬುದು ಏನಾಗಿದೆ? ಸರಿಯಾದ ಉತ್ತರ ಇದು ಚಿಕಣಿ ವರ್ಣಚಿತ್ರಗಳ ದಪ್ಪ ಮತ್ತು ತೀವ್ರವಾದ ಶೈಲಿಯಾಗಿದೆ. Option B is the right answer. Bengali ಭಾಷೆ ಹುಟ್ಕೊಂಡಿದ್ದು ಯಾವ ಭಾಷೆಯಿಂದ? ಸರಿಯಾದ ಉತ್ತರ ಸ್ಯಾನ್ಸ್ಕ್ರಿಟಿಂದ. Option B is the right answer. Xuan Zong ಯಾವ ದೇಶದ ಪ್ರಯಾಣಿಕ? ಸುವಾಂಗ್ ಝಾಂಗ್. ಸರಿಯಾದ ಉತ್ತರ ಚೈನೀಸ್ನ ಪ್ರಯಾಣಿಕ, ಅದ್ರ ಜೊತೆ ಹ್ಯುವಾನ್ ಝಾಂಗ್ ಕೂಡ ಹೌದು. ಮೊಘಲರ ನಿಯಂತ್ರಣದಲ್ಲಿದ್ದ ಬಂಗಾಳದ ರಾಜಧಾನಿ ಯಾವುದು? ಸರಿಯಾದ ಉತ್ತರ option A Dhaka. British East India Company ಯಾವುದರ ನಂತರ ತನ್ನ ಅಧಿಕಾರವನ್ನು ಸ್ಥಾಪಿಸಿತು? ಸರಿಯಾದ ಉತ್ತರ 1764ರ ನಂತರ.
ಔರಂಗಜೇಬನು ಡ್ಯಾಶ್ ಸುದೀರ್ಘ ಯುದ್ಧದಲ್ಲಿ ಹೋರಾಡುವ ಮೂಲಕ ಮಿಲಿಟರಿ ಮತ್ತು ಆರ್ಥಿಕ ಸಂಪನ್ಮೂಲಗಳನ್ನು ಕ್ಷೀಣಿಸಿದ್ದನು. ಸರಿ ಉತ್ತರ ಡೆಕ್ಕನ್ನೊಂದಿಗೆ. ಔರಂಗಜೇಬನ ಕದನ ಸದಾಕಾಲ ಡೆಕ್ಕನ್ನೊಂದಿಗೆ ಇತ್ತು. ಸೊ ಔರಂಗಜೇಬ ನಿಧನವಾದ ವರ್ಷ ಯಾವುದು? ಸರಿಯಾದ ಉತ್ತರ 1707. ಅಹಮದ್ ಶಾ ಅಬ್ದಾಲಿ ಯಾವುದರ ದೊರೆಯಾಗಿದ್ದ? ಸರಿ ಉತ್ತರ ಆಪ್ಷನ್ ಎ ಅಫ್ಘಾನ್ ದೊರೆಯಾಗಿದ್ದ ಈತ. ಅಫ್ಘಾನ್ ದೊರೆಯಾಗಿದ್ದ. ಯಾವ ಶತಮಾನದಲ್ಲಿ ಮೊಘಲ್ ಸಾಮ್ರಾಜ್ಯ ಅವನತಿ ಹೊಂದಿತು? ಸರಿ ಉತ್ತರ ಆಪ್ಷನ್ ಎ 18ನೇ ಶತಮಾನದಲ್ಲಿ. ತೆಲುಗು ಯೋಧರ ಮುಖ್ಯಸ್ಥರು ಯಾರಾಗಿದ್ದರು? ಸರಿ ಉತ್ತರ ಆಪ್ಷನ್ ಎ ನಾಯಕರು. ಬಂಗಾಳದ ಪ್ರಭಾವ ನವಾಬನಾಗಿದ್ದವನು ಯಾರು? ಸರಿ ಉತ್ತರ ಮುರ್ಷಿದ್ ಕುಲಿ ಖಾನ್. ಮುರ್ಷಿದ್ ಕುಲಿ ಖಾನ್. ಯಾರ ಆಳ್ವಿಕೆಯಲ್ಲಿ ಜಗತ್ ಸೇಠ್ ಬಂಗಾಳದಲ್ಲಿ ಶ್ರೀಮಂತರಾದರು? ಸರಿ ಉತ್ತರ ಅಲಿವರ್ದಿ ಖಾನ್. ಸವಾಯಿ ಜೈಸಿಂಗ್ ತನ್ನ ಹೊಸ ರಾಜಧಾನಿಯನ್ನು ಎಲ್ಲಿ ಸ್ಥಾಪಿಸಿದ್ನು? ಸರಿಯಾದ ಉತ್ತರ ಆಪ್ಷನ್ ಡಿ ಜೈಪುರ. ಚೌತ್ ಭೂ ತೆರಿಗೆ ಯಾವುದಾಗಿದೆ? ಎಷ್ಟು ಪರ್ಸೆಂಟ್ ಆಗಿದೆ? ಸರಿ ಉತ್ತರ 25%, ಅಂದರೆ ನಾಲ್ಕನೇ ಒಂದು ಭಾಗ ತೆರಿಗೆ. ಆದಾಯದ ನಾಲ್ಕನೇ ಒಂದು ಭಾಗ ತೆರಿಗೆ ಚೌತ್. ಈ ಚೌತ್ ಮತ್ತು ಸರ್ದೇಶ್ಮುಖಿ ಈ ಎರಡು ತೆರಿಗೆ ಪದ್ಧತಿ ಜಾರಿಯಲ್ಲಿದ್ದು ಮರಾಠರ ಆಳ್ವಿಕೆಯ ಕಾಲದಲ್ಲಿ. ಮರಾಠ ಸಾಮ್ರಾಜ್ಯದ ಸ್ಥಾಪಕ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಛತ್ರಪತಿ ಶಿವಾಜಿ. ಶಿವಾಜಿ ಛತ್ರಪತಿ ಅನ್ನುವಂಥ ಬಿರುದನ್ನು ಧರಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ 1674. Option D is the right answer. ಮರಾಠರು ವಿಧಿಸುವ ತೆರಿಗೆಯನ್ನು ಏನಂತ ಕರೀತಾರೆ? ಚೌತ್ ಮತ್ತು Sardeshmukhi. Option B is the right answer. ಸ್ನೇಹಿತರೆ, ಇದಿಷ್ಟು NCERT ಪಠ್ಯಕ್ಕೆ ಸಂಬಂಧಪಟ್ಟಂತಹ ಇತಿಹಾಸದ ಕಂಪ್ಲೀಟ್ ಡೀಟೇಲ್ಸ್, ಸಂಪೂರ್ಣ ಒಂದು ಪ್ರಶ್ನೋತ್ತರಗಳ ಒಂದು ಸರಣಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.